ನಮ್ಮ ಪರಿಸ್ಥಿತಿ ಅರ್ಥ ಮಾಡಿಕೊಂಡು ನಾನ್ನೂರ ಎಂಬತ್ತೇಳು ಮಳಿಗೆಯನ್ನು ಸದ್ಯಕ್ಕೆ ಹರಾಜು ಮಾಡದೆ ಮಾನವೀಯತೆಯ ಆಧಾರದಲ್ಲಿ ಬಾಡಿಗೆಯನ್ನ ತಾವುಗಳು ಈಗಿನ ದರಕ್ಕಿಂತ ಹೆಚ್ಚಿಸಿ ನಮ್ಮಗಳಿಗೆ ಮಳಿಗೆ ನೀಡುವಂತೆ ಆಗ್ರಹಿಸಿ ದೇವರಾಜ್ ಅರಸ್ ಮಾರ್ಕೆಟಿನ ಮಳಿಗೆ ಬಾಡಿಗೆದಾರರು ಶುಕ್ರವಾರದಂದು ಸಂಸದರಾದ ಶ್ರೇಯಸ್ ಎಂ ಪಟೇಲ್ ಅವರಿಗೆ ಮನವಿಯನ್ನ ಮಾಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಉಪಾಧ್ಯಕ್ಷ ರಾಜೀವ್, ನಾನ್ನೂರ ಎಂಬತ್ತೇಳು ಮಳಿಗೆಯಲ್ಲಿ ಈ ಹರಾಜು ಪ್ರಕ್ರಿಯೆಗೆ ನೂರ ಮೂವತ್ತು ಮಳಿಗೆಗಳ ಪೈಕಿ ಪ್ರಕಟಣೆ ಹೊರಡಿಸಲಾಗಿದೆ. ಆದರೆ ಅರ್ಧಕ್ಕಿಂತ ಹೆಚ್ಚು ಬಾಡಿಗೆದಾರರು ಅನಕ್ಷರಸ್ಥರು ಮತ್ತು ಅರವತ್ತು ವರ್ಷ ಮೇಲ್ಪಟ್ಟವರು. ಅವರಿಗೆ ಹರಾಜು ಪ್ರಕ್ರಿಯೆ ಬಗ್ಗೆ ತಿಳಿವು ಕಡಿಮೆ ಹಾಗೂ ಈ ನೂರ ಮೂವತ್ತು ಮಳಿಗೆಗಳಿಗೆ ಹೆಚ್ಚುವರಿ ಅರ್ಜಿ ಬರುತ್ತಿರೋದ್ರಿಂದ ಅಸಮಾನುಕ್ಯ ಒತ್ತಡ ಉಂಟಾಗ್ತದೆ. ಆದ್ದರಿಂದ ನಾನ್ನೂರ ಎಂಬತ್ತೇಳು ಮಳಿಗೆಯನ್ನು ಒಂದೇ ಬಾರಿ ಹರಾಜು ಮಾಡಲು ಬಿಡದೆ ಮಳಿಗೆಗಳು ರಿಪೇರಿ ಮಾಡಿ ಮಾನವೀಯತೆಯ ಆಧಾರದಲ್ಲಿ ಬಾಡಿಗೆ ಮುಂದುವರಿಸುವಂತೆ ಮನವಿ ಮಾಡಿದ್ದಾರೆ.
ರಾಜೀವ್, ಕಟ್ಟಿನಕೆರೆ ಮಾರ್ಕೆಟ್ ಅಂದ್ರೆ ನಗರಸಭೆ ಮಳಿಗೆ ವರ್ತಕರ ಸಂಘ ಮಾಡಿದೆ, ಅದರ ಉಪಾಧ್ಯಕ್ಷರು. ಈಗ ನಾವು ಎಂ ಪಿ ಅವರಿಗೆ ಮನವಿ ಕೊಟ್ಟಿದ್ದೇವೆ. ಏನಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು ನಮ್ಮ ನಗರಸಭೆ ಮಳಿಗೆಗಳ ಹರಾಜು ಪ್ರಕ್ರಿಯೆ ಇದೆ ಅಂತ ಹೇಳಿ ಮ ಇದಿದೆ. ಹಾಗಾಗಿ ನಾವು ದಯವಿಟ್ಟು ಹರಾಜು ಪ್ರಕ್ರಿಯೆಯನ್ನ ನಿಲ್ಲಿಸಿ ಅಂತೇಳಿ ಎಂ ಪಿ ಅವರಿಗೆ ಮನವಿ ಕೊಟ್ಟಿದ್ದೇವೆ. ಏನಂತ ಹೇಳಿದ್ರೆ, ನಾವು ಕಟ್ಟಿನಕೆರೆ ಮಾರ್ಕೆಟಲ್ಲಿ ಸುಮಾರು ನಲವತ್ತೈದು ವರ್ಷದಿಂದ ಅಂಗಡಿ ಮಳಿಗೆ ಇಟ್ಕೊಂಡಿದ್ದೀವಿ. ಈಗ ಪ್ರಸ್ತುತ ಅಂಗಡಿ ಮಳಿಗೆಗಳು ಸ್ವಲ್ಪ ಸ್ಥಿತಿಗಳು ಅದು ಶೀತಲವಾಗಿದೆ.
ಶೀತಲವಾಗಿದೆ.
ಹಾಗಾಗಿ ದಯವಿಟ್ಟು ಹರಾಜು ಮಾಡದೆ ನಾವುಗಳು ಏನಿದ್ದೀವಿ, ನಮ್ಮ ನಮ್ಮ ವರ್ತಕರಿಂದ ಏನಂದ್ರೆ ನಾನೂರ ಎಂಬತ್ತೇಳು ಮಳಿಗೆಯಲ್ಲಿ ಒಂದ್ ಸ್ವಲ್ಪ ಸುಮಾರು ಎರಡ್ ಸಾವಿರ ಕುಟುಂಬಗಳು ಜೀವಿಸ್ತಾ ಇದ್ದೀವಿ. ಹಾಗಾಗಿ ನಮ್ಗಳಿಗೆ ಅನುಕೂಲ ಮಾಡಿಕೊಡಿ, ಏನಿದೆ ಬಾಡಿಗೆ ನಾವು ಅದಕ್ಕೆ ಹೆಚ್ಚಿಸಿ ನಮ್ಗೆ ಮಾಡಿಕೊಡಿ ಅಂತೇಳಿ ಒಂದು ಮನವಿ ಕೊಟ್ಟಿದ್ದೇವೆ. ಹಾಗೆ ನಗರದ ನಮ್ಮ ಮಹಾಪೌರರಿಗೂ ಮನವಿ ಕೊಟ್ಟಿದ್ದೇವೆ, ಹಾಗೆ ಶಾಸಕರಿಗೂ ಮನವಿ ಕೊಟ್ಟಿದ್ದೇವೆ, ಹಾಗೆ ಕಮಿಷನರ್ಗೆ, ಆಯುಕ್ತರಿಗೂ ಮನವಿ ಕೊಟ್ಟಿದ್ದೇವೆ. ಏನಂದ್ರೆ ದಯವಿಟ್ಟು ಈಗ ನಡೀತಿರೋಂಥ ಹರಾಜು ಪ್ರಕ್ರಿಯೆನ ಮುಂದೂಡಿ ಅಂತ ಕೇಳಿದ್ದೇವೆ. ಯಾಕೆಂತ ಕೇಳಿದ್ರೆ ನೂ ನಾನೂರ ಎಂಬತ್ತೇಳು ಮಳಿಗೆಯಲ್ಲಿ ನೂರ ಮೂವತ್ತು ಅಂಗಡಿ ಮಳಿಗೆನ ಇವಾಗ ಹರಾಜಿಗೆ ಇಟ್ಟಿದ್ದಾರೆ. ಆ ನೂರ ಮೂವತ್ತು ಅಂಗಡಿ ಮಳಿಗೆಗೆ ಕೆಲವು ಕಾಣದ ಕೈಗಳು ಒಂದ್ ಸ್ವಲ್ಪ ಏನಂದ್ರೆ ಅದಕ್ಕೆ ಬೇಕಂತಲೇ ಒತ್ತಡ ತಂದು ಒಂದಿಷ್ಟು ಅಪ್ಲಿಕೇಶನ್ಗಳು ಅಂದ್ರೆ ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಅದು ಸುಮ್ಮನೆ ಎದ್ ಎದ್ವಾ ತದ್ವಾಕ್ ಹೋಗ್ತಾರೆ. ಉದಾಹರಣೆಗೆ ನಿಮ್ಗೆ ಆ.
ಇದೇ ವೇಳೆ ನಗರಸಭೆ ಮಳಿಗೆಗಳ ಅಂಗಡಿ ಮಾಲೀಕರ ಸಂಘ ಕಟ್ಟಿನಕೆರೆ ಮಾರ್ಕೆಟ್ ಗೌರವಾಧ್ಯಕ್ಷ ಜ್ವಾಲಣ್ಣ, ಅಧ್ಯಕ್ಷ ವೆಂಕಟೇಶ್, ಸತೀಶ್, ಕಿರಣ್, ಸ್ವಾಮಿಗೌಡ, ಬಂಗಾರಿ, ಷಡಕ್ಷರಿ, ವಿಶ್ವನಾಥ್, ರಘು, ರಾಜಣ್ಣ ಇತರರು ಉಪಸ್ಥಿತರಿದ್ದರು.